Hi, hello, welcome to Bangalore life story ಚಾನಲ್ಗೆ. ಇದು ಶಿವರಾತ್ರಿ ಟೈಮಲ್ಲಿ ಮಾಡಿರೋ ವಿಡಿಯೋ. ಏನಂದರೆ, ಸುಮಾರು ದಿವಸದಿಂದ ಹಾಕೋಣ ಹಾಕೋಣ ಅಂತ ಇದ್ದೆ. ಸ್ವಲ್ಪ ಕೆಲ್ಸಕ್ಕೆ ಹೋಗೋದ್ರಿಂದ ನನಗೆ ಎಡಿಟಿಂಗ್ ಕಷ್ಟ ಆಗ್ತಾಯಿದೆ. ಆಮೇಲೆ ಪ್ರಾಬ್ಲಮ್ ಏನಂದರೆ ಫೋನ್ ಸ್ಟೋರೇಜ್ ಕೂಡ ಇರಲಿಲ್ಲ. ಆ ಒಂದು ಕಾರಣದಿಂದ ನಮ್ಮ ಏರಿಯಾದಲ್ಲಿ ಯಾವ ಥರ ಶಿವರಾತ್ರಿ ಸೆಲೆಬ್ರೇಟ್ ಮಾಡಿದ್ದಾರೆ, ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅಂತ ತೋರ್ಸೋಕ್ಕೆ ಸಲುವಾಗಿಯೇ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಏನು ಚೆನ್ನಾಗಿತ್ತು. ಝೂ ಅಲ್ಲಿ ಇರೋ ಪ್ರಾಣಿಗಳನ್ನೆಲ್ಲ ಹಾಕ್ಬಿಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಬಟ್ ವೀಡಿಯೋ ಯಾಕೋ ಸರಿಯಾಗಿ ಬಂದೇ ಇಲ್ಲ. ಲಯನ್ನು, ಆಮೇಲೆ ಕೆಲವು ಪ್ರಾಣಿಗಳನ್ನೆಲ್ಲ ಇಟ್ಟಿದ್ರು. ತುಂಬ ರಶ್ ಅಂದರೆ ರಶ್ಶು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ನಮ್ಮ ಸೈಡ್ ಊರಲ್ಲೆಲ್ಲ ಏನು ಗೊತ್ತಾ, ಜಾತ್ರೆ ಅಂದ್ರೇ ಅದು ಒಂಥರ ಡಿಫ್ರೆಂಟಾಗಿರೋದು. ನೈಟೆಲ್ಲ ಜಾಗರಣೆ ಮಾಡಿ, ಇಲ್ಲಿ ಆ ಥರ ಎಲ್ಲ ಎಲ್ಲ ಲೈಟಿಂಗ್ಸ್ ಹಾಕಿದ್ರೇ ಜಾತ್ರೆ. ತುಂಬ ಚೆನ್ನಾಗಿತ್ತು. ಹಂಗೆ ಹೋಗಿದ್ವಲ್ವ ದೇವಸ್ಥಾನಕ್ಕೆ, ನೋಡಿ ನವಿಲು ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಏನದು, ಸುಮಾರು ದಿವಸದಿಂದ ಏನಕ್ಕೆ ವೀಡಿಯೋ ಹಾಕಿಲ್ಲ ಯಾಕೆ ಅಂತಂದರೆ ಸ್ವಲ್ಪ ಸಮಸ್ಯೆ ಇತ್ತು. ಆ ಒಂದು ಕಾರಣದಿಂದ ವೀಡಿಯೋ ಹಾಕೋಕ್ಕಾಗಲಿಲ್ಲ. ಇವಾಗ ಏನೇ ಆಗಲಿ, ಇನ್ನೂ ನಾನು ಮಾಡಬೇಕು ಮಾಡಬೇಕು ಅಂದ್ಕೊಂಡು ಅಂದ್ಕೊಂಡು ಟೈಮ್ ವೇಸ್ಟ್ ಆಗ್ತಾಯಿದೆ ಆಗಲಿ, ನಾನು ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಇವತ್ತಿಂದ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಡಿಸೈಡ್ ಆಗಿ ಬಂದುಬಿಟ್ಟಿದ್ದೀನಿ. ಯಾಕಂತ ಹೇಳು, ಸೋಂಬೇರಿ ಆಗ್ತಾಯಿದ್ರೆ ಸೋಂಬೇರಿ ಆಗ್ತಾನೇ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲ ಇಲ್ಲ, ಏನೇ ಆಗಲಿ ವೀಡಿಯೋ ಮಾತ್ರ ಸ್ಟಾಪ್ ಮಾಡಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟು ಮತ್ತೆ ಬಂದೆ. ಮತ್ತು ನೋಡಿ ಯಾವ ಥರ ಡೆಕೋರೇಷನ್ ಅಂದರೆ ಹಾಗೆ ದೇವರು ಎದ್ದು ಬರೋ ಥರ ಇದೆ, ಅಷ್ಟು ಚೆನ್ನಾಗಿತ್ತು ದೇವಸ್ಥಾನ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ನನ್ನ ಮಗಳು ಇಬ್ಬರೇ ಹೋಗಿದ್ದು. ನನ್ನ ಮಗ ನಮ್ಮ ಮನೆಯವರು ಮನೇಲೇ ಇದ್ದರು. ಸರಿ ನಾವಿಬ್ಬರೇ ಹೋಗೋಣ ಬಾ ಅಂತ ಕೆಲಸ ಮುಗಿಸ್ಕೊಂಡು ಬಂದು ಮನೇಲೆಲ್ಲ ಪೂಜೆ ಮಾಡಿಕೊಂಡು ಮತ್ತೆ ನಾವು ರೆಡಿ ಆಗಿಬಿಟ್ಟು ಇಲ್ಲಿಗೆ ಬಂದ್ವಿ. ಟೈಮ್ ಆಲ್ಮೋಸ್ಟ್ 8, 8:30 ಆಗಿತ್ತು. ಮನೆ ಹತ್ರನೇ, ನಿಯರೆಸ್ಟೇ ಆಗುತ್ತೆ, ಏನು ದೂರ ಇರಲಿಲ್ಲ ಅಲ್ವಾ. ನೋಡಿ ಹುಡುಗ ಲಯನ್ ಹತ್ರ ಸುಬ್ರಹ್ಮಣ್ಯ ಸ್ವಾಮಿ ಥರ ನಿಂತ್ಕೊಂಡಿದ್ದಾನೆ ರೆಡಿಯಾಗಿಬಿಟ್ಟು ಬಂದು. ತುಂಬ ಚೆನ್ನಾಗಿತ್ತು ಅದು ನೋಡೋಕ್ಕಂತೂ. ನನ್ಗೆ ಇನ್ನೂ ಅವ್ನ ವೀಡಿಯೋ ಸ್ಟ್ರೈಟ್ ಜನ ನಿಂತಿದ್ರು, ತುಂಬ ಕ್ಲಿಯರಾಗಿ ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ ಅವನದು. ಆದರೂ ಎಷ್ಟಾಗುತ್ತೋ ಅಷ್ಟಂತೂ ಟ್ರೈ ಮಾಡಿದ್ದೀನಿ. ಆಮೇಲೆ ಏನು ಗೊತ್ತಾ, ಈ ಜಾತ್ರೆಯಲ್ಲಿ ಯಾವ ಥರ ಸೌಂಡ್ ಇರುತ್ತೆ ಅಂತ ಕಿರೀಟ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಡೆಕೋರೇಷನ್ ಏನಂದರೆ ಥರ ಅದಕ್ಕೋಸ್ಕರ ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ, ವಿಡಿಯೋಸ್ ಎಡಿಟಿಂಗ್ ಮಾಡೋದಕ್ಕೆ ಏನು ಗೊತ್ತಾ, ಇಷ್ಟ ಆಯಿತು. ಹೋಗೋಣ ಅಂತ ಇದ್ವಿ, ಇಲ್ಲ ಬಸ್ ಏನು 20-30 ಮಿನಿಟ್ಸ್ ಅಷ್ಟೇ ಇದ್ವಿ. ಅದಾದಮೇಲೆ ಸರಿ ಹೋಗೋಣ ಅಂತ ಹೋಗ್ತಾ ಇದ್ವಿ. ನೋಡಿ ಲೈಟಿಂಗ್ಸ್ ನೋಡಿ, ಏರಿ ಅಂದರೆ ಸಣ್ಣ ಒಂದೊಂದು ರೋಡ್ಗೂ ತುಂಬ ಲೈಟಿಂಗ್ಸ್ ಹಾಕಿದ್ರು, ಅಷ್ಟು ಚೆನ್ನಾಗಿತ್ತು. ಆಮೇಲೆ ಹಂಗೆ ಹೋಗ್ತಾ ಹೋಗ್ತಾ ಒಂದು ಏನದು ಇನ್ನೊಂದು ದೇವಸ್ಥಾನ ಇತ್ತು ಮನೆ ಹತ್ರ, ಅಲ್ಲಿಗೂ ಹೋದ್ವಿ. ಅಲ್ಲಿಗೆ ಹೋಗಿ ಅರ್ಚನೆ ಚೀಟಿ ಎಲ್ಲ ತೊಗೊಂಡು, ಆಮೇಲೆ ಇನ್ನೊಂದು ವಿಶೇಷ ಏನಂದರೆ ಶಿವಲಿಂಗಕ್ಕೆ ಹಾಲು ಹಾಕೋದು. ಆದರೂ ಇನ್ನೊಂದು ತುಂಬ ಚೆನ್ನಾಗಿದ್ದಿದ್ದು ಏನಂದರೆ ಶಿವಲಿಂಗನ ತೊಟ್ಲದಲ್ಲಿ ಕೂರಿಸಿ ತೂಗ್ತಾ ಇರೋದು ಮಾತ್ರ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ದೇವಸ್ಥಾನ. ನಮ್ಮ ಮನೆ ಪಕ್ಕದಲ್ಲೇ ಇದೆ, ನಮ್ಗೆ ಹೋಗೋಕ್ಕೆ ಟೈಮ್ ಇಲ್ಲ, ಆ ಒಂದು ಕಾರಣಕ್ಕೆ ಹೋಗ್ತಾ ಇರಲಿಲ್ಲ ನಾನು. ಇವಾಗ ದೇವಸ್ಥಾನ ನೋಡಿ ಅಪ್ಪ ಎಷ್ಟೊಂದು ಒಳ್ಳೆ ಡೇನ ನಾನು ಮಿಸ್ ಮಾಡ್ಕೊತಾ ಇದ್ದೆ ಅಂತ ಅನ್ನಿಸ್ತು ಇಲ್ಲಿಗೆ ಬಂದಮೇಲೆ, ಅಷ್ಟು ಚೆನ್ನಾಗಿತ್ತು. ಮತ್ತು ಅಂದು ಕ್ಯಾಶ್ ತೊಗೊಂಡೋಗಿರಲಿಲ್ಲ, ಹಂಗೆ ಹೋಗಿದ್ವಿ. ಅಲ್ಲಿ ನೋಡಿದರೆ ಕ್ಯಾಶ್ ಬೇಕಾಗಿತ್ತು. ಆಮೇಲೆ ಬೇರೆಯವ್ರಿಗೆ ಫೋನ್ಪೇ ಮಾಡಿ, ನೋಡಿ ನನ್ನ ಮಗಳು ಹಾಲು ಹಾಕ್ತಾಯಿದ್ದಾಳೆ, ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ಹಾಕು ಅಂತ ಹೇಳ್ತಾಯಿದ್ರು ಅಲ್ಲಿ. ಹಾಂ, ಆಮೇಲೆ ನನಗೂ ತೊಟ್ಲನ್ನ ತೂಗಬೇಕಂತ ತುಂಬ ಆಸೆ ಇತ್ತು. ಶಿವಪ್ಪನ ತೊಟ್ಲಲ್ಲಿ ಕೂರಿಸಿ ತೂಗೋದು ಹೆಂಗೆ ಇರುತ್ತೆ ಆ ಥರ ಎಲ್ಲ ಜನ ನಿಂತ್ಕೊಂಡಿದ್ರು, ಅದಕ್ಕೂ ಕ್ಯೂ ನಿಂತು. ಆಮೇಲೆ ಹಂಗೆ ಹೋಗ್ಬಿಟ್ಟು ನಾನು ಕೂಡ ದೇವ್ರ ಹತ್ರ ನಮಸ್ಕಾರ ಮಾಡಿಕೊಂಡು ಬಿಲ್ಪತ್ರೆ ಇಟ್ಟು ತೊಟ್ಲನ್ನು ತೂಗಿದೆ. ಎಲ್ಲ ಕಷ್ಟಗಳು ಈ 24ರಲ್ಲೇ ಕಂಪ್ಲೀಟ್ ಆಗಲಿ ದೇವರೇ, ಈ 25 ಆದರೂ ನನ್ನ ಜೀವನ ಚೇಂಜ್ ಮಾಡು ಅಂತ ಕೇಳ್ಕೊತಾ ಇದ್ದೆ. ಆಮೇಲೆ ಇನ್ನೊಂದು ಏನಂದರೆ, ಈ ವೀಡಿಯೋಸ್ ಮಾಡೋಕ್ಕೆ ನನಗೆ ಒಂದು ಸ್ವಲ್ಪ ಟೈಮ್ ಬೇಕು ಅಂತಲೂ ಕೇಳಿಕೊಂಡೆ. ಹೆಂಗೂ ಎಲ್ಲರಿಗೂ ಒಳ್ಳೇದಾಗಲಿ ಈ ಶಿವರಾತ್ರಿ ಅಂತ ಅಂದ್ಕೊಂಡು. ಆಮೇಲೆ ತುಂಬ ಚೆನ್ನಾಗಿತ್ತು, ನನಗೆ ಬಿಟ್ಟು ಹೋಗೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ಇನ್ನೂ ಹಂಗೆ ತೂಗಬೇಕು ಅಂತ ಅನ್ನಿಸ್ತಾ ಇತ್ತು ತೊಟ್ಲನ್ನ. ಆದರೂ ಆಮೇಲೆ ಅಲ್ಲೇ ಅದನ್ನು ಮುಗಿಸ್ಕೊಂಡು ಆಮೇಲೆ ಹಂಗೆ ದೇವ್ರನ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ಸೂಪರಾಗಿ ನಾನು ವೀಡಿಯೋ ಮಾಡೋಕ್ಕೆಲ್ಲ ಬಿಡಲ್ವೇನೋ ಅಂದ್ಕೊಂಡೆ, ಬಟ್ ಯಾರೂ ಕೇಳೋರೇ ಇರಲಿಲ್ಲ. ಬೋರ್ಡ್ ಅಂತೂ ಹಾಕಿದ್ರು, ಫೋಟೋ ತೆಗಿಯಂಗಿಲ್ಲ, ವೀಡಿಯೋ ಮಾಡೋಂಗಿಲ್ಲ ಅಂತ. ಆದರೂ ಎಲ್ಲ ಮಾಡೋದು ನೋಡಿಬಿಟ್ಟು ನಾನು ಕೂಡ ಮಾಡಿಕೊಂಡು ಆಚೆ ಬಂದ್ವಿ. ಇನ್ನೇನು ಪ್ರಸಾದಕ್ಕೆ ಅಂತ ಹೋದ್ವಿ, ಪ್ರಸಾದನೇ ಖಾಲಿ ಆಗೋಗ್ಬಿಟ್ಟಿತ್ತು. ಅದಾದಮೇಲೆ ಹೊರ್ಗಡೆಯಿಂದ ನೋಡಿ ದೇವಸ್ಥಾನ ವ್ಯೂ ಹೆಂಗಿದೆ ಅಂತ. ಅಂತೂ ಇಂತೂ ಈ ಶಿವರಾತ್ರಿಗೆ ಎರಡು ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ವಿ. ನಾವು ಟೈಮ್ನ ಮಾಡ್ಕೋಬೇಕು, ಟೈಮ್ ಇಲ್ಲ ಇಲ್ಲ ಅಂತಂದರೆ ಟೈಮೇ ಸಿಗಲ್ಲ ನಮಗೆ. ಏನೇ ಆಗಲಿ ನನ್ನ ಚಾನಲ್ ನನ್ನ ವೀಡಿಯೋ ನೋಡೋರಿಗೆಲ್ಲ.